ತಮ್ಮೆಲ್ಲರಿಗೂ ವಂದಿಸುತ್ತಾ, ವಿಶೇಷವಾಗಿ ಜಾತ್ರಾ ವಿಶೇಷ ಹಮ್ಮಿಕೊಂಡ ವಿಶೇಷವಾಗಿ ನಾವು ಜಿಲ್ಲಾ ಆಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದ್ದೇವೆ. ಬೃಹತ್ ಪ್ರಮಾಣದಲ್ಲಿ ಜಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಆ ಜಾತ್ರಾ ವಿಶೇಷಕ್ಕೆ ಸುಮಾರು ತಾಲೂಕಾ ವಿಭಾಗದಿಂದ ಪ್ರತಿಯೊಂದು ಹಳ್ಳಿಯಿಂದ ಆಗಮಿಸ್ತಕ್ಕಂಥ ಎಲ್ಲ ಜನಗಳಿಗೆ ತೊಂದರೆ ಆಗದೆ ಇರತಕ್ಕಂಥ ಒಂದು ಅನೈತಿಕ ಘಟನೆ ಜಾತ್ರೆಯಲ್ಲಿ ಜರುಗಬಾರ್ದು ಅನ್ನೋಗೋಸ್ಕರ ಜೋಕಾಲಿ ಆಗಿರ್ಬೋದು, ಜೂಜಾಟದಲ್ಲಿ ತೊಡಗತಕ್ಕಂಥ ಕೆಲವೊಂದು ಅನೈತಿಕ ಘಟನೆಗಳು ಜರುಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಜಿಲ್ಲಾ ಆಡಳಿತಕ್ಕಾಗಿರ್ಬೋದು, ಮಹಾನಗರ ಪಾಲಿಕೆಗೆ ಆಗಿರ್ಬೋದು, ನಾವು ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಆ ಹೆಚ್ಚಿನ ನಿಗಾವನ್ನು ಪೊಲೀಸ್ ಇಲಾಖೆ ವಹಿಸಿಕೊಂಡು ಮುಂಜಾಗೃತವಾಗಿ ಎಚ್ಚರಿಕೆಯನ್ನು ವಹಿಸ್ಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ. M R Dodmani.
Okay sir, ಭಾರಿ ಬೈಟ್ ಕೊಟ್ರಿ.
ಸ್ಪಷ್ಟವಾಗಿ ಹೇಳ್ಬೇಕಲ್ಲ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ವಿಜಯಪುರ ಜಿಲ್ಲೆಯ DC ಅವರಿಗೆ ಮನವಿ ಕೊಡೋ ಉದ್ದೇಶ ಏನಪ್ಪ ಅಂತಂದರೆ, ಈಗಾಗಲೇ ಜಿಲ್ಲಾಡಳಿತಕ್ಕೆ DC ಅವರಿಗೆ ಮತ್ತು ಮುನ್ಸಿಪಾಲ್ಟಿ ಮತ್ತು ತಹಸೀಲ್ದಾರ್ ಸಂಬಂಧಪಟ್ಟಂಥ ಜಿಲ್ಲಾಡಳಿತ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಈಗೂ ಕೂಡ DC ಅವ್ರಿಗೆ ನಾವು ಮನವಿ ಮಾಡೇವಿ. ಏನು DC ಪಾತ್ ಮನವಿ ಮಾಡೀವಪ್ಪ ಅಂದ್ರೆ, ಸಿದ್ದೇಶ್ವರ ಜಾತ್ರೆಯ ನಿಮಿತ್ತವಾಗಿ ಈ ಬರುವಂಥ ದಿನಮಾನದಲ್ಲಿ ಯಾಕೆ ನಾವು ಈ ಮನವಿಯನ್ನು ಕೊಡ್ತಾ ಇದ್ದೀವಪ್ಪ ಅಂದ್ರೆ, ಈಗಾಗಲೇ ವಿಜಯಪುರ ಜಿಲ್ಲೆಯಲ್ಲಿ ಸಿದ್ದೇಶ್ವರ ಜಾತ್ರೆಯಲ್ಲಿ ಕೆಲವೊಂದು ಇದು ಬಂದವು ಆಟಗಳು. ಏನು ಆಟಗಳಪ್ಪ ಅಂತಂದರೆ, ತೊಟ್ಲಾಗಿರ್ಬೋದು, ಆಮೇಲೆ ಜೋಕಾಲಾಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಈ ಥರ ನಾನಾ ಥರಗಳು ಕಲಾ ಪ್ರದರ್ಶನ ಬಂದಿದ್ದಾವೆ. ಆದ ಕಾರಣ ಯಾರಿಗೇ ಹಾನಿ ಆಗಬಾರ್ದಪ್ಪ ಅಂತಂದ್ರೆ, ಹಾನಿ ಆಗತ್ತೈತಪ್ಪ ಅಂತಂದರೆ ಅದು ಜವಾಬ್ದಾರಿ ಯಾರಪ್ಪ ಅಂದ್ರೆ ಜಿಲ್ಲಾಡಳಿತ ಮತ್ತು DC ಹೊಣೆಗಾರದಕ್ಕೆ. ಅಕಸ್ಮಾತ್ ಬರುವಂಥ ದಿನಮಾನ ಆದಷ್ಟು ಅವ್ರ ಮ್ಯಾಗ ಕಾನೂನು ಕ್ರಮ ತೊಗೊಳಕತ್ತಂದ್ರೆ ನಾವು ಕೋರ್ಟ್ ಮೊರೆ ಹೋಗುವಂತಂದು ಈ ಮುಖಾಂತರ ಹೇಳ್ತೇನೆ. ಪರಶುರಾಮ್ ಚಲವಾದಿ, ಭೀಮ್ ಸರ್ಕಾರ ಸಂಘಟನಾ ಸಂಸ್ಥಾಪಕರು, ವಿಜಯಪುರ.
ಹ್ಞೂ ಸರ್.